ಗುಡಿಬಂಡೆ ತಾಲೂಕಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಬೈರೇಗೌಡ ಒಕ್ಕಲಿಗರ ಸಂಘ ಸಕಲ ಸಿದ್ಧತೆ ನಡೆಸಿದೆ. ಜೂನ್ 29ರಂದು ತಾಲೂಕು ಕಚೇರಿ ಆವರಣದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮವನ್ನು ಎಲ್ಲಾ ಸಮುದಾಯದವರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಸಂಘದ ಅಧ್ಯಕ್ಷ ಎಚ್ಎನ್ ಮಂಜುನಾಥ ರೆಡ್ಡಿ ಮನವಿ ಮಾಡಿದ್ದಾರೆ. ಗುಡಿಬಂಡೆಯ ಒಕ್ಕಲಿಗರ ಸಮುದಾಯದ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಂಪೇಗೌಡರ ಜಯಂತಿಯನ್ನು ಜೂನ್ 27ರಂದು ಆಚರಿಸಬೇಕಾಗಿತ್ತಾದರೂ ಗಣ್ಯರ ಭಾಗವಹಿಸುವಿಕೆ ಮತ್ತು ಇತರ ಕಾರಣಗಳಿಂದ ಜೂನ್ 29ಕ್ಕೆ ತಾಲೂಕು ಆಡಳಿತದ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲು ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಕಾರ್ಯಕ್ರಮಕ್ಕೆ ಮುನ್ನ ನಿಲ್ಲಿಸಲಾಗುವುದು. ಕಾರ್ಯಕ್ರಮ ಮುಗಿದ ನಂತರ 60ಕ್ಕೂ ಹೆಚ್ಚು ಪಲ್ಲಕ್ಕಿಗಳೊಂದಿಗೆ ವಿವಿಧ ಕಲಾ ತಂಡಗಳ ಸಮ್ಮಿಲನದಲ್ಲಿ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ನಡೆಯಲಿದೆ. ಶಾಸಕರು, ಸಂಸದರು, ಸಚಿವರು, ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ವಿಶೇಷ ಆಹ್ವಾನಿತರಾಗಿ ಸಿನಿಮಾ ನಿರ್ದೇಶಕ ಉಮಾ ಶ್ರೀನಿವಾಸ್ ಭಾಗವಹಿಸಲಿದ್ದಾರೆ. ಜೂನ್ 28ರ ಸಂಜೆಯಿಂದಲೇ ಪಟ್ಟಣದ ಎಲ್ಲಾ ಸರ್ಕಾರಿ ಕಟ್ಟಡಗಳ ಮೇಲೆ ದೀಪ ಅಲಂಕಾರ ಮಾಡಬೇಕು ಎಂದು ತಿಳಿಸಿದ ಮಂಜುನಾಥ ರೆಡ್ಡಿ, ಎಲ್ಲಾ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸುವಂತೆ ಮನವಿ ಮಾಡಿದರು.
27ರಂದು ಆಚರಣೆ ಮಾಡುವ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ನಾವು ಸರ್ಕಾರಿ ಮತ್ತು ನಮ್ಮ ಬೈರೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಏನು 27 ಇದೆ, ಅದನ್ನು ನಾವು 29ರಂದು ನಡೆಸಲು ನಿರ್ಧಾರ ಮಾಡಿದ್ವಿ. ನಿನ್ನೆ ಏನು ಪೂರ್ವಭಾವಿ ಸಭೆ ನಡೆಯಿತು, ಏನು ಸರ್ಕಾರಿ ತಾಲೂಕು ಕಚೇರಿಯಲ್ಲಿ ಕಾರ್ಯಕ್ರಮವನ್ನ 27ರ ಬದಲಾಗಿ 12 29ರಂದು ನಡೆಸಲು ನಿರ್ಧಾರ ಮಾಡ್ತಾರೆ. ಕಾರ್ಯಕ್ರಮ ಬೆಳಗ್ಗೆ ಏನು 10:30ಗೆ ನಮ್ಮ ಗುಡಿಬಂಡೆ ತಾಲೂಕು ಕಚೇರಿ ಸಭಾಂಗಣ, ಅಂದ್ರೆ ತಾಲೂಕು ಕಚೇರಿ ಕಾಂಪೌಂಡ್ ಒಳಗಡೆನೆ ಅಲ್ಲೇ ಒಂದು ಕಾರ್ಯಕ್ರಮ ಒಂದು ಅದ್ದೂರಿಯಾಗಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಏನು ತಾಲೂಕು ಕಚೇರಿಯ ಸಭಾಂಗಣ ಏನಿದೆ ಅಲ್ಲಿ ಕಾಂಪೌಂಡ್ ಒಳಗಡೆ ಏನು ಒಂದು ಜಾಗ ಇದೆ, ಆ ಕಡೆ ಒಂದು ಮೊನ್ನೆ ಒಂದ್ಸಾರಿ ಮಾಡಿದ್ರು ರೆವಿನ್ಯೂ ಮತ್ತೆ ಬಂದಾಗ ಆ ಒಂದು ಜಾಗದಲ್ಲಿ ಸ್ಟೇಜ್ ಹಾಕಿ ಆ ಕಾರ್ಯಕ್ರಮ ಅಲ್ಲಿ ಆಯೋಜಿಸಿದ್ರು. ಅದೇ ಜಾಗದಲ್ಲಿ ಮಾಡ್ಬೇಕಂತ ನಿನ್ನೆ ಎಲ್ಲ ಸೇರಿ ನಿರ್ಧಾರ ಮಾಡಿದ್ವಿ. ಕಾರ್ಯಕ್ರಮ ಬೆಳಗ್ಗೆ 10:30. ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಏನಿದೆ ಪ್ರೋಟೋಕಾಲ್ ಪ್ರಕಾರ, ಸರ್ಕಾರದಿಂದ ಶಾಸಕರ ಅಧ್ಯಕ್ಷತೆ ಏನಿದೆ ಪ್ರೋಟೋಕಾಲ್ ಪ್ರಕಾರ ಸರ್ಕಾರದಿಂದ ಶಾಸಕರ ಅಧ್ಯಕ್ಷತೆ ಇರುತ್ತೆ, ಹೊಂದಿರ್ತಾರೆ ಎಲ್ಲ ಉಸ್ತುವಾರಿ. ಅದೇ ರಾಜ್ಯದ ನಮ್ಮ ಭಾಗದಿಂದ ಆಯ್ಕೆಯಾಗಿರುವಂತಹ ಮೂವರು ರಾಜ್ಯ ನಿರ್ದೇಶಕರು ಕೂಡ ಆ ಸಭೆಯಲ್ಲಿ. ಆ ಕಾರ್ಯಕ್ರಮ 10:30 ಸ್ಟಾರ್ಟ್ ಆದ್ರೆ ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಶುರು ಮಾಡಿ ಸ್ವಾಗತ ಕೋರ್ತಾ, ಮತ್ತೆ ಆ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ SSLCಯಲ್ಲಿ ಅತ್ಯುನ್ನತ ಮಾರ್ಕ್ಸ್ ತಗೊಂಡು ತೇರ್ಗಡೆ ಆಗಿರೋ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಅವರಿಗೆ ಸನ್ಮಾನ ಇರುತ್ತೆ. ಒಂದು ಸುಮಾರು 30 ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿ ಮತ್ತು PUCಯಲ್ಲಿ ಕೂಡ ಒಂದು ವಿಭಾಗಕ್ಕೆ, ಕಲಾ ವಿಭಾಗ ಇರ್ಬೋದು, ವಿಜ್ಞಾನ ವಿಭಾಗ ಮತ್ತು ಕಾಮರ್ಸ್ ಏನಿದೆ, ಆ ಮೂರು ವಿಭಾಗಗಳನ್ನು ಒಂದು ಎರಡು ಸೆಕೆಂಡ್ ಏನಿದೆ, ಆ ಮೂರು ವಿಭಾಗಗಳನ್ನು ಒಂದು ಎರಡು ಸೆಕೆಂಡ್ ಆರು ವಿದ್ಯಾರ್ಥಿಗಳಿಗೆ ಮತ್ತು ಎಸ್ 15 ಶಾಲೆಯಿಂದ, ತಾಲೂಕಿನ 15 ಶಾಲೆಯಿಂದ ಇಬ್ಬರಿಬ್ಬರು 36 ಮಕ್ಕಳಿಗೆ ಪ್ರೋತ್ಸಾಹಿಸುವ ಒಂದು ಕಾರ್ಯಕ್ರಮ ಇರುತ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಪಿಎನ್ ವೇಣುಗೋಪಾಲ್, ನಿರ್ದೇಶಕರಾದ KA Narasimhareddy, MV Shivanna, YA Ashwath Reddy, DL Parimala, ಮುಖಂಡರಾದ ನಾರಾಯಣಸ್ವಾಮಿ, ಹನುಮಂತರೆಡ್ಡಿ, ಕೆ ವೀರಾಮಚಂದ್ರ ರೆಡ್ಡಿ, ಡಿಎ ಮಾರಪ್ಪರೆಡ್ಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.